ನೋಡಿ, ಇವಾಗ ನಾವು ಹೋಗ್ತಿರೋದು ಇಲ್ಲಿರೋ ಜನಕ್ಕೆ ಸ್ಕೂಲ್ ಯಾವ ಥರ ಇದೆ ಅಂತ ನೋಡೋಣ ಬನ್ನಿ. ನೋಡಿ, ಇದೇ ಸ್ಕೂಲು. ಆಟ ಆಡೋಕ್ಕೆಲ್ಲ ಕೊಟ್ಟಿದ್ದಾರೆ. वो ओपन नहीं है, वो ओपन नहीं है, close. Daily school, daily class आता? कितना कितना टाइम को आता सर? सर कितना टाइम को आता? मैम आता? कितना टाइम को आता?
चार बजे।
चार बजे को आता। वो क्लोज क्लोज
क्लोज मैम करके जाता।
हाँ
वो क्लास मैम करके जाता, इधर यही रहता।
हाँ हाँ।
इधर खेलने के लिए।
तुम फीस नहीं पे करता? फीस फीस कितना नहीं लेता? फ्री? हाँ हाँ। हाय करो वीडियो को।
हाय।
ನಿಮ್ಮ ಶಿಷ್ಯ ಬೋಲೋ।
ನಿಮ್ಮ ಶಿಷ್ಯ।
ನಿಮ್ಮ ಶಿಷ್ಯ।
ನಿಮ್ಮ ಶಿಷ್ಯ।
सब तुम तुम ಕ್ಲೋಸ್ करता तुम। ನೋಡಿ ಯಾವ ಥರ ಇದೆ ಅಂತ ಸ್ಕೂಲು. ಇವನು ಸಖತ್ತಾಗಿ ನಗ್ತವನೆ ಆವಾಗಿಂದ, ನೋಡ್ಬೋದು ನೀವು. ಇವನು ಸಖತ್ತಾಗಿ ನಗ್ತವನೆ ಆವಾಗಿಂದ, ನೋಡ್ಬೋದಾ ನೋಡ್ಬೋದು ನೀವು. ನೋಡಿ ಅವ್ರ ಜೀವನ ಯಾವ ಥರ ಇರತ್ತೆ ಅಂತ. ತುಂಬ ಕಷ್ಟಪಡ್ತಾರೆ, ಆದರೆ ಕಷ್ಟಕ್ಕೆ ಪ್ರತಿಫಲ ಸಿಗತ್ತೋ ಸಿಗಲ್ವೋ ಅಂತೂ ನನಗೆ ಗೊತ್ತಿಲ್ಲ. ಹಗಲೆಲ್ಲ ಕಷ್ಟಪಟ್ಟು ಬಂದಿದ್ದಾರೆ ಅನ್ನೋರು. ಆ ಕಡೆ ಹೆಂಗಸರು ಅವ್ರ ಕೆಲಸ ಅವರು ಮಾಡ್ಕೊತಾ ಇದ್ದಾರೆ. ಇಲ್ಲಿಂದ ಹೋಗೋ ಸಮಯ ಬಂತು, ಹೋಗೋಣ ಬನ್ನಿ. ಹುಡುಗರನ್ನ ನೋಡಿದ್ಮೇಲೆ ಅವ್ರಿಗೇನಾದರೂ ಕೊಡಿಸ್ಬೇಕು ಅನ್ನಿಸ್ತು. ನಾನಂತೂ ಏನೂ ತೊಗೊಂಡೋಗಿಲ್ಲ, ಆದ್ದರಿಂದ ಎಲ್ಲ ಮಕ್ಕಳನ್ನೂ ಅಂಗಡಿ ಹತ್ರ ಕರ್ಕೊಂಡೋದೆ. ಅವರಿಗೆ ಲಾಲಿಪಾಪ್ ಕೊಡಿಸ್ದೆ. ಅವರಂತೂ ಫುಲ್ ಖುಷಿ. ಅವ್ರಿಗೆ ಕೊಡಿಸಿದ್ದಕ್ಕೆ ನನಗಂತೂ ಇನ್ನೂ ಫುಲ್ ಖುಷಿ.
ಇನ್ನು ಮುಂದೆ ತುಂಬ ಜನ ಮಕ್ಕಳಿದ್ರು, ಅವ್ರಿಗೂ ಏನಾದರೂ ಕೊಡಬೇಕಲ್ವ, ಆದ್ದರಿಂದ ಚಾಕ್ಲೇಟ್ ತೊಗೊಂಡು ಎಲ್ರಿಗೂ ಹಂಚಿದೆ. ನೋಡಿ ಹೆಂಗೆ ತೊಗೊತಾರೆ ಅಂತ. ನೋಡಿ ಹುಡುಗರೆಲ್ಲ ಯಾವ ಥರ ಕೆಲಸ ಮಾಡ್ತಾರೆ, ಯಾವ ಥರ ಆಟ ಆಡ್ತಾರೆ ಅಂತ. ಅಲ್ಲಿ ಇವರಿಬ್ಬರು ಏನೋ ಮಾಡ್ತವ್ರೆ. ನೋಡಿ ಇವನು ಆಟೋ ನಡೀತವನೆ. ನೋಡಿ ಭಯ ಬಿದ್ದು ಹಿಂದೆ ಹೋಗ್ತವನೆ. ಮತ್ತು ಚಾಕ್ಲೇಟ್ ಅಂದಮೇಲೆ ಸುಮ್ಮನೆ ಬಂದು ತಗೊಂಡ. ಈ ಹುಡುಗಿ ನೋಡಿ ಮರಳಲ್ಲಿ ಏನೋ ಆಟ ಆಡ್ತವಳೆ. ನೋಡಿ ಗಾಲಿಪಟ ಹಿಡ್ಕೊಂಡು ಹಾರಿಸ್ತವ್ರೆ. ನಿಕ್ಕರ್ ಹಿಡ್ಕೊಂಡು ಎಳಿತವನೆ, ಇನ್ನೊಬ್ಬ ಗಾಲಿ ಗಾಲಿಪಟ ಆಡ್ ಹಾರಿಸ್ತವನೆ.
Hey you, don't you worry about it.
ನೋಡಿ ಅವ್ರಿಗೆ ಚಾಕ್ಲೇಟ್ ಕೊಟ್ಟ ತಕ್ಷಣ ಎಷ್ಟು ಖುಷಿ ಅಂತ. ಇನ್ನೊಬ್ಬ ಹುಡುಗಿ ಐಸ್ ಕ್ರೀಮ್ ತಿಂತವಳೆ. ನೋಡಿ ಇಲ್ಲಿ ಎಷ್ಟೊಂದು ಜನ ಹುಡುಗರು ಎಲ್ಲ ಆಟ ಆಡ್ತವ್ರೆ ಅಂತ. ಏನು ಆಟ ಆಡ್ತವ್ರೆ ನೋಡೋಣ ಬನ್ನಿ. ನೋಡಿ ಕ್ಯಾರಮ್ ಆಡ್ತವ್ರೆ. ಎಲ್ಲಿದ್ದರೂ ಚಿಕ್ಕ ಮಕ್ಕಳಂತೂ ಆಟ ಆಡೋದು ಮಾತ್ರ ಬಿಡಲ್ಲ. ನೋಡಿ ಈ ಹುಡುಗಿ ಎಷ್ಟು ಚೆನ್ನಾಗಿದ್ದಾಳೆ. ಎಲ್ಲರೂ ಬಾಯ್ ಅಂತಿದ್ದಾರೆ ನೋಡಿ. ಬಾಯ್ ಅಂದೆ ಅವ್ರಿಗೆ ನಾನು. ಲಾಸ್ಟಿಗೆ ಫಸ್ಟಲ್ಲಿ ಸಿಕ್ಕಿದವ್ರನ್ನ ಮತ್ತೆ ಬಂದು ಮಾತಾಡಿಸ್ದೆ. ಎಲ್ಲ ವೀಡಿಯೋ ಆಯಿತಾ ಅಂದರು. ಆಯಿತು ಅಂದೆ. ಇಲ್ಲಿ ನೋಡಿ ಇನ್ನು ಸ್ವಲ್ಪ ಮಕ್ಕಳು ಈ ಕಡೆ ಬಂದು ಮರದ ಕೆಳಗಡೆ ಆಟ ಆಡ್ತವ್ರೆ. ಅಲ್ಲಿ ಹೋದ ತಕ್ಷಣ ಭಯಪಟ್ಟು ಓಡ್ತವ್ರೆ. ಮತ್ತೆ ಅಂದೆ, ನಾನೇ ಹಿಡ್ಕೊಂಡು ಹೋಗಕ್ಕೆ ಬಂದಿಲ್ಲ, ಸುಮ್ಮನೆ ನೋಡ್ಕೊಂಡು ಹೋಗೋಕ್ಕೆ ಬಂದಿರೋದು ಅಂದೆ. ಮತ್ತೆ ನಿಧಾನಾಗಿ ಹತ್ತಿರ ಬಂದರು. ಅವ್ರಿಗೂ ಚಾಕ್ಲೇಟ್ ಕೊಟ್ಟೆ, ಅವರು ಫುಲ್ ಖುಷಿಯಾದರು.
It takes to break up the trust that we made. I'm open to changing my ways this time, this time. Oh, Why do I fall for?
Video ಇಲ್ಲಿಗೆ ಮುಕ್ತಾಯ. ಲಾಸ್ಟ್ವರೆಗೂ ಮಿಸ್ ಮಾಡದೆ ವಿಡಿಯೋ ನೋಡಿದ್ದಕ್ಕೆ thanks. ಮರೀದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ಥರ ವೀಡಿಯೋಸ್ ಮಾಡ್ತಿರೋಣ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.